ಕೂಸೊಟ್ಟೆಗೆ ಇಟ್ಕೊಂಡಿರೋ ಮಗುಗೆ ಈಗಿಂದ್ರೆ ಹಾಲು ಹಣ್ಣು ಕೊಟ್ರೆ ನಾಳೆ ಹೊಟ್ಟೆಗಿರೋ ಕೂಸು ನಮ್ ಪುಟ್ ನಂಜನಂಗೆ ನಾ ಕಳ್ಳಿಗ್ ದೊಡ್ಡನಾಯ್ತಾನೆ. ಗೊತ್ತಾಯ್ತಾ? ಹಾ, ಏನ್ ಗೊತ್ತಾಯ್ತಾ ಇದು? ಲೆಕ್ನ ಇದ್ದೋರೆ ಗಂಟು ಮೂಟೆ ಕಟ್ಟು, ಪ್ಯಾಟೆಗ್ ಹೋಗೋಣ. ಧರ್ಮಯ್ಯ, ಯೋ ಧರ್ಮಯ್ಯ, ಓ ನಾಯಿನ ಕರೆದ್ರೆ ಕುಡ್ದಿದ್ದು ಅದ್ರ ಬಾಲ ಅಂದಂಗೆ ನಿನ್ ಗಂಡನ್ ಕರೆದ್ರೆ ನೀ ಬಂದ್ಯೋ? ಯಾಕೆ ನಿನ್ ಗಂಡ ಅನ್ನಿಸ್ಕೊಂಡವನ್ ಮನೆಯಾಗಿಲ್ವೋ? ಅಲ್ಲಲ್ಲಲ್ಲಲೆ, ಬಾರಪ್ಪ ಧರ್ಮರಾಯ ಬಾ. ಅದ್ಯಾವ ಪುಣ್ಯಾತ್ಮನಯ್ಯ ನಿಂಗೆ ಈ ಹೆಸರು ಮಡಗ್ದವನು? ಅಲ್ಲ ಕಣ್ಣಯ್ಯ, ಮಗಿನ ಕೊಟ್ಬಿಟ್ರೆ ಸಂಬಂಧನೇ ತೀರೋಯ್ತದಂತಲ್ಲ, ನಿಂದೇನೋ ಈ ತಿಕ್ಕರ್ ಬುಕುರ್ ನ್ಯಾಯ? ಓ, ಈ ಯುನಾಟಿ ಬುದ್ಧಿದೋ ಈ ತಿಕ್ಕರ್ ಬುಕುರ್ ನ್ಯಾಯ. ಯವ್ವ ತಾಯಿ, ಮಾತಾಯಿ, ಎಲ್ಲವ್ವ ಬಸ್ರಿ ಕ್ವಾಣೆ ಮ್ಯಾಕ ಲೆಕ್ನೈದೊರೆ ಗಂಟು ಮೂಟೆ ತಕೊಂಡು ಮ್ಯಾಕು ಬಾ. ಯವ್ವ ತಾಯಿ, ಬಸ್ರಿ ಕ್ವಾಣೆ ಬರುವಾಗ ಒಸಿ ಮಡಿ ಮೈಲಿಗೆ ನೋಡ್ಕೊಂಡ್ ಬಾ. ಯಾಕಂದ್ರೆ ನಮ್ ಪುಟ್ ನಂಜನ್ಗೆ ಆ ಧುಳಿ ಆಗ್ಬಾರ್ದು. ಅದಕ್ಕೆ ಗೊತ್ತಾಯ್ತು. ಹಾ, ಏನ್ ಗೊತ್ತಾಯ್ತದು ಪ್ಯಾಸನ್ ಮುಂಡೆ ಉಕ್ಕೆ.